ಚಲನಚಿತ್ರ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಜಾಂಡೀಸ್ ಎಂಬ ಕಾರಣದಿಂದಾಗಿ ಹಾಗೂ ಕರುಳಿನ ಸಮಸ್ಯೆಯಿಂದಾಗಿ ಕೊನೆಯುಸಿರೆಳೆದಿದ್ದಾರೆ. ವೈದ್ಯರು ಮಾಡಿದಂಥ ಎಡವಟ್ಟಿನಿಂದ ಇಂದು ಕೊನೆಯುಸಿರೆಳೆದು ಸಾಕಷ್ಟು ತಂದೆ ತಾಯಿ ಇಬ್ಬರು ಸಹ ಕಣ್ಣೀರು ಹಾಕುತ್ತಿದ್ದಾರೆ. ಅವರ ತಾಯಿಯಿಂದ ತುಂಬಾ ಕಣ್ಣೀರು ಹಾಕಿಕೊಂಡು ಹೇಳ್ಕೊಳ್ತಿದ್ದಾರೆ. ಇನ್ನು ನನ್ನ ಮಗ ಹಾಗೆ ಸತ್ತ, ಹೀಗೆ ಸತ್ತ, ಡ್ರಗ್ಸ್ ತಗೊಂಡು ಸತ್ತ ಅಂತ ಎಲ್ಲ ಸುದ್ದಿಗಳು ಹರಿದಾಡಿಸಿದ್ರು. ಆದರೆ ನನ್ನ ಮಗ ಹಾಗೆ ಸಾಯಲಿಲ್ಲ. ನನ್ನ ಮಗ ನರಳಿ ನರಳಿ ಸತ್ತ, ಅದು ಕೂಡ ವೈದ್ಯರು ಮಾಡಿದಂಥ ಎಡವಟ್ಟಿನಿಂದಲೇ ಸತ್ತಿದ್ದು ಅಂತ ಹೇಳಿ ಹೇಳ್ಕೊಂಡು ತುಂಬಾ ಕಣ್ಣೀರು ಹಾಕಿದ್ದಾರೆ. ಇನ್ನು ಆ ನಟ ಬೇರೆ ಯಾರೂ ಅಲ್ಲ, ನಟ ಬುಳ್ಳಿ ಅವರು. ಚಲನಚಿತ್ರ ಸಿನಿಮಾದಲ್ಲಿ ನಟ ಶರಣ್ ಅವರ ಜೊತೆ ಕೌಂಟರ್ ಕೊಡುವಂಥ ಪಾತ್ರದಲ್ಲಿ ಹಾಗೂ ganesh ಅವರ ಸ್ನೇಹಿತನ ಪಾತ್ರದಲ್ಲಿ ಅಭಿನಯಿಸಿದಂಥ ಬುಲ್ಲಿ ಎಂಬ ಪಾತ್ರವನ್ನು ಹಾಗೆ ಪಪ್ಪುಸಿ ಬುಲ್ಲಿ ಅಂತಲೇ ಕೂಡ ಫೇಮಸ್ ಕೂಡ ಆಗಿದ್ದರು. ಇನ್ನು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಅಭಿನಯಿಸಿ ಮತ್ತಷ್ಟು ಹೆಸರು ಮಾಡಬೇಕು, ನಾಯಕನಾಗಿ ಕೂಡ ಗುರುಸ್ಕೋಬೇಕು ಅಂತ ಕನಸುಗಳನ್ನು ಹೊತ್ತುಕೊಂಡಿದ್ದ ನನ್ನ ಮಗ ವೈದ್ಯರು ಮಾಡಿದಂಥ ಎಡವಟ್ಟಿನಿಂದ 60-70 ದಿನಗಳ ಕಾಲ ಕರುಳಿನ ಸಮಸ್ಯೆಯಿಂದ ಬಳಲುತ್ತಿದ್ದ. ಕರುಳು ಆಪರೇಷನ್ ಮಾಡಿ ಕರುಳು ಕಟ್ ಮಾಡಿದಂಥ ಪರಿಣಾಮವಾಗಿ ಕೊನೆಗೂ ಸಹ ಕೊನೆಯುಸಿರೆಳೆದ. ಸಾಕಷ್ಟು ಹೋರಾಟವನ್ನು ಮಾಡ್ದ, ಬದುಕಬೇಕು ಅಂತ 108 ಆಸೆಗಳನ್ನು ಇಟ್ಕೊಂಡಿದ್ದ, ಆದರೆ ಯಾವುದು ಕೂಡ ನಡೀಲಿಲ್ಲ ಅಂತೇಳಿ ಕಣ್ಣೀರು ಕೂಡ ಹಾಕುತ್ತಾರೆ. ಈ ನಟ ನಿಮಗೂ ಸಹ ನೆನಪಿದ್ದಾರಾ?